ಲೇಬರ್ ರೂಮಲ್ಲಿ ಇದೆಲ್ಲ ಹಾಕೋ ಅವಶ್ಯಕತೆ ಇದೆ ಅಂತ.
ಮೇಡಮ್, ಇದು
ಅಲ್ಲ, ಇಲ್ಲಿ ಒಳಗೆ ಯಾಕೆ ಇದೆಲ್ಲ?
ಅಲ್ಲಿ ತೆಗಿಸ್ತೀನಿ ಮೇಡಮ್.
ಸಿ, ನೀವು ಲೇಬರ್ ರೂಮ್ ಹೇಗಿರ್ಬೇಕು ಅಂತಂದ್ರೆ, ನೀವು ನೋಡಿ, ವೈ ಡಸ್ಟ್ಬಿನ್ ತರ ಯಾಕೆ ಇಟ್ಕೊಂಡಿದ್ದೀರಾ? It is like a store room. ಡಾಕ್ಟ್ರೆ, ಲೇಬರ್ ರೂಮ್ ಅಲ್ಲಿ ಸ್ಟೋರ್ ರೂಮ್ ತರ ಯಾಕೆ ಇಟ್ಕೊಂಡಿದ್ದೀರಾ? ಅಲ್ಲಿ ಡಿಸ್ಪೋಸಬಲ್ ಇಟ್ಕೊಂಡಿದ್ದೀರಾ, ಒಂದ್ ಮೂಲೆಯಲ್ಲಿ ಇಡಬೇಕು. ಇಲ್ಲಿ ಡೆಲಿವರಿ ಮಾಡ್ತಿದ್ದೀರಾ.
ಸ್ಪೇಸ್ ಸ್ವಲ್ಪ ಚಿಕ್ಕದು ಮೇಡಮ್, ಅದು ಹಾಗಾಗಿ ಸ್ವಲ್ಪ.
Don't give me such reasons. ನೀವು ಸ್ಪೇಸ್ ಯೂಸ್ ಮಾಡಿರೋ ಕಡೆ ಇದು ಮಾಡ್ಬೇಕು ನೀವು. ಇಲ್ಲಿ ಇದೆ ನೀವು ಮತ್ತೆ then how you sterilize the whole system? ಯಾಕೆ ಹಿಂಗೆ ಬೆಡ್ಶೀಟ್ ಅಲ್ಲೆಲ್ಲ ಮುಚ್ಚಿದ್ದೀರಾ?
ಬೆಸ್ಟ್
ಅದು ಡಸ್ಟ್ ಎಲ್ಲ ಇಲ್ಲಿ ಕಾಣ್ತಾ ಇಲ್ವಾ? ಮಗು ಹುಟ್ಟಿದ ತಕ್ಷಣ ಇಲ್ಲಿ ಹಾಕ್ತೀನಿ ಅಂತೀರಾ, ಇಷ್ಟು ಡಸ್ಟ್ ಯಾಕೆ ಇಟ್ಕೊಂಡಿದ್ದೀರಾ ಇಲ್ಲಿ? ಹಿಂಗ್ ಮೂಲೆ ತಂದು ಯಾಕೆ ಇಟ್ಟಿದ್ದೀರಾ? ಇವೆಲ್ಲ ಸ್ಟೆರಿಲೈಸ್ಡ್ ಇದೆಯಾ ಸಿಸ್ಟ್ರೇ? ಇಲ್ಲ. ಬಂತಪ್ಪ, ನೀವು ಡೆಲಿವರಿ ಮಾಡ್ತೀರಾ, ಹಿಂಗ್ ಇಡ್ತೀರಾ? ಮತ್ತೆ ಯಾಕೆ ಡಾಕ್ಟ್ರೆ, ನಿಮ್ದು ಆಟೋಕ್ಲೇವ್ದು ನನ್ಗೆ ಯಾಕೋ I am not satisfied with your answers. ಆಮೇಲೆ ಎರಡನೇದು ಸಿಸ್ಟ್ರೆ, ಆಟೋಕ್ಲೇವ್ ಹೆಂಗೆ ನೀವು ಹೇಗೆ ಮಾಡ್ತೀರಾ? ಯಾವ ಥರ, ಎಷ್ಟು ಗಂಟೆಗೆ ಒಂದ್ಸಲ ಮಾಡ್ತೀರಾ? ಯಾವ ಥರ ಚೇಂಜ್ ಮಾಡ್ತೀರಾ ಸಿಸ್ಟ್ರೆ? ಸಿಸ್ಟ್ರ್ ಹೇಳಿ, ನೀವೇ ತಾನೇ ಹೇಳ್ರಿ ನಾನು.
ಹಾಂ ಮೇಡಮ್. ಅದು ಯೂಸ್ಡು ಇವಾಗ ಡೆಲಿವರಿ ಸೆಟ್ಟಲ್ಲೆಲ್ಲ ರೆಡಿ ಮಾಡ್ತೀವಲ್ಲ ಮೇಡಮ್, ಮಾಡಿರ್ತೀವಿ.
ಆಯ್ತು, ಓಕೆ.
ಮಂತ್ಲಿ ಒನ್ಸು ಏನಾದರೂ ಯೂಸ್ ಆಗಿಲ್ಲ ಅಂದರೆ ಮತ್ತೆ ರಿಪೀಟ್.
ಮಂತ್ಲಿ ಒನ್ಸ್ ರಿಪೀಟ್ ಮಾಡ್ಕೋತೀರಾ ಸ್ಟೆರಿಲೈಸ್?
ಇವಾಗ ಏನಾದರೂ ಯೂಸೇ ಮಾಡಿಲ್ಲ ಅನ್ನೋದಾದರೆ
ಯೂಸೇ ಮಾಡಿಲ್ಲ ಅಂದ್ರೆ ತಿಂಗಳಿಗೆ ಒಂದ್ಸಲ ಮಾಡ್ಕೋತೀರಾ?
No madam, every case you are doing.
ನಿಮ್ಮನ್ನ ಇಬ್ಬರನ್ನು ಸಸ್ಪೆನ್ಷನ್
ಅಲ್ಲ,
Madam, both case, madam, you are doing.
ಬರೀತೀನಿ ರೀ.
ಯೂಸ್ ಆಗಿರೋದಾದರೆ
ನೋ ಸಿಸ್ಟರ್, ಅಂದ್ರೆ ನೀವು ಸರಿಯಾಗಿ ಏನು ಡಾಕ್ಟರ್ನು ಮ್ಯಾನೇಜ್ ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ.
ಇಲ್ಲ ಮೇಡಮ್. Madam, what is
ಯೂಸೇ ಮಾಡಿ
ಅಂದ್ರೂ ತಪ್ಪು ಹೇಳ್ತಾ ಇದೀಯವ ನೀನು, ಅಂದ್ರೆ ನೀವು ಮಾಡ್ತಾ ಇಲ್ಲ ಅಂತ ಅರ್ಥ, ಅಥವಾ ನೀವು ತಪ್ಪು ಮಾಡ್ತಿದ್ದೀರಾ ಅಂತ ಅರ್ಥ.
madam?
With the lives of the common people or the poor people ಅಷ್ಟೇ, ಆಯ್ತಾ?
No madam, no madam, never, never madam, never.
ಅದು ಒಂದು. ಎರಡನೇದು, ಸಿಸ್ಟರ್ ಏನ್ ಹೇಳ್ತಾ ಇದಾರೆ? ಏನ್ ಹೇಳ್ತಾ ಇದಾರೆ?
Seriously,
ಒಂದು ತಿಂಗಳು ಯೂಸ್ ಮಾಡಲ್ಲ ಅಂದ್ರೆ ಒಂದ್ ತಿಂಗಳು
ಅರ್ಥ ಆಗ್ತಾ ಇಲ್ಲ. ಮತ್ತೆ ಮಾಡಿಬಿಟ್ಟು ಮಾಡ್ಕೊತಾರೆ.
ಮೇಡಮ್, ಇವಾಗ
ಅಲ್ಲ ಮೇಡಮ್,
ಡೆಲಿವರಿ
ಡೆಲಿವರಿ ಆಗಿರೋದನ್ನ ಅವಾಗ ಅವಾಗ ಮಾಡ್ಕೋತೀವಿ. ಆ ಡೆಲಿವರಿ ಆದ ತಕ್ಷಣ ಮಾಡ್ಕೋತೀವಿ, ಆಟೋಕ್ಲೇವ್ ಮಾಡ್ಕೋತೀವಿ.
ಏನು ಮಾಡ್ಕೊಂಡು ಇಟ್ಟು ಬಿಡ್ತೀರಾ, ಅದು ಯೂಸೇ ಆಗ್ಲಿಲ್ಲ ಅನ್ಕೊಳ್ಳಿ, ಎಷ್ಟು ದಿನದವರೆಗೂ ಚೇಂಜ್ ಮಾಡಲ್ಲ? ಒಂದ್ ತಿಂಗಳವರೆಗೂ ಮಾಡಲ್ವಾ? ನೀವು ಟ್ರೈನ್ ಬಿಡ್ರಿ, ಆಯ್ತು ಬಿಡ್ರಿ, ನೀವು ಫೇಲ್ ಆದ್ರಿ ಬಿಡ್ರಿ.
ಮೇಡಮ್ ಮಾಡಿದ್ರಿ ಮೇಡಮ್.
ನಾ ಒಂದ್ ಮಾತು ಹೇಳ್ತೀನಿ ಸಿಸ್ಟ್ರೆ, ನಾನಾದ್ರೂ ಹೇಳ್ಕೊಡ್ತೀನಿ, ಇನ್ ಮುಂದಕ್ಕಾದ್ರೂ ಕಲ್ಸ್ಕೊಳ್ಳಿ.
ಮೇಡಮ್,
ಅಟ್ಲೀಸ್ಟ್ ನಾ ಬರ್ತೀನಿ ಅಂತಾದ್ರೂ ಹೇಳ್ಕೊಡ್ಬಾರ್ದ? ಇಷ್ಟು ಎಲ್ಲ ಲೈವಲ್ಲಿದೆ ನಾನು ವಿಸಿಟ್ ಮಾಡೋದು, ಅಷ್ಟಾದ್ರೂ ಮೇಡಮ್ ಬರ್ತಾರೆ, ಅದಕ್ಕಾದ್ರೂ ಟ್ರೈನ್ ಆಗಿರವ ಅಂತ ಹೇಳ್ಕೊಡ್ಬೇಕಾ ಬೇಡ ನೀವು?
ಮೇಡಮ್ ಹೇಳಿ ಮೇಡಮ್. ಮೇಡಮ್, ಮೇಡಮ್.